ಸಾಲಿ ಬಿಟ್ಟು ಒಕ್ಕಲ್ತನ ಮಾಡ್ಬೇಕಂತ ಹೇಳಿ ಪ್ರಾರಂಭ ಮಾಡಿದೀವಿ. ನಮ್ಮ ತಂದೆಯವರು ವಿಚಾರ ಮಾಡಿದ್ರು, ಇಲ್ಲ ಹುಡುಗ ಈಗ ಸಾಲಿ ಬಿಟ್ಟಾನ, ಇವಾಗ ಬಹುಶಃ ಎತ್ತ ಹೊಡ್ಯಾಕ ಆಗೋದಿಲ್ಲ ಅಂತ ಹೇಳಿ, ಎತ್ತ ಬೇಡ, ಒಂದು ಟ್ರ್ಯಾಕ್ಟರ್ ಕೊಡಿಸ್ಕೊಟ್ರೆ ಒಕ್ಕಲ್ತನ ಚಲೋ ಆಕೈತಿ ಅಂತ ಹೇಳಿ ನಮ್ದೊಂದು ಸಣ್ಣ ಚಾದ ಅಂಗಡಿ ಇತ್ತಲ್ಲಿ. ಆ ಚಾದ ಅಂಗಡಿ ಒಳಗಿತ್ತು ನಮ್ಮ ಎದುರಿಗೆ ಮಲಪ್ರಭಾ ಗ್ರಾಮೀಣ ಬ್ಯಾಂಕ್, ಈಗೇನ್ ಕರ್ನಾಟಕ ವಿಕಾಸ್ ಎಲ್ಲಿ ಇನ್ನೊಬ್ಬ ನಮ್ಮ ಸ್ನೇಹಿತರು ಮತ್ತು ಈಗ ತಾನೇ ಧನಲಕ್ಷ್ಮಿ ಸಹಕಾರಿ ಸಂಘದ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿ ಇಡೀ ತಂಡವನ್ನು ಗೆಲ್ಲಿಸಿ ಮತ್ತೊಮ್ಮೆ ಅವರ ಸಹೋದರ ಮಾದೇವಪ್ಪಣ್ಣ ಯಾದವಾಡ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದಂತ ಮಲ್ಲಣ್ಣ ಯಾದವಾಡ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ಹೀಗಾಗಿ ನಾವು MG bank ಹತ್ರ ಸಾಲ ಕೇಳಿದ್ವಿ. ಅವತ್ತು 1,20,000 ರೂಪಾಯಿ ಆಯ್ತು. ಒಂದು ಟ್ರ್ಯಾಕ್ಟರು, ಒಂದು ಟೇಲರು, ಒಂದು ನೇಗಿಲ. 1,20,000 ರೂಪಾಯಿಗೆ ಒಂದು ವರ್ಷ ವಸೂಲಿ ಹಚ್ಚಿದ ಮೇಲೆ ಲಾಸ್ಟ್ ಕೇಳ್ರು ಅವ್ರು ಮ್ಯಾನೇಜರ್, ಇಲ್ರಿ ಸಾಲ ಭಾಳ ದೊಡ್ಡದಾಕೈತಿ, ಕೊಡಕ್ ಆಗೋದಿಲ್ಲ ಅಂತ ಹೇಳಿ. ಅಂದ್ರೆ ಪರಿಸ್ಥಿತಿ ಅವತ್ತು ಹಂಗಿತ್ತು. ಅದ್ರ ನಂತರ ನಮ್ಮ ತಂದೆಯವರು, ಅವ್ರ ಸ್ನೇಹಿತರು ಎಲ್ಲರೂ ಜೊತೆಗೂಡಿ ಬಿ ಬಿ ಬೆಳಕೂಡವರು, ಬಸಗೌಡ ಪಾಟೀಲ್ರವರು ಕೂಡಿ ಬಸವೇಶ್ವರ ಅರ್ಬನ್ ಸೊಸೈಟಿ ತಯಾರು ಮಾಡಿದ್ರು. ಅದ್ರ ನಂತರ ನಮ್ಮ ತಂದೆಯವರು PKPSನ ಅಧ್ಯಕ್ಷರಾದರು. ಅಧ್ಯಕ್ಷ ಆದ ನಂತರ ಬಹುಶಃ ಒಂದೇ ದಿನದೊಳಗ 28 ಟ್ರ್ಯಾಕ್ಟರ್ಗಳನ್ನ ವಿತರಣೆ ಮಾಡ್ತಕ್ಕಂಥ ಒಂದು ಸಮಾರಂಭ ಇಟ್ಕೊಂಡ್ರು ಅವರು. ನಾನು ಇದನ್ನ ಯಾಕೆ ನೆನಪು ಮಾಡ್ಕೋತೀನಿ ಅಂತಂದ್ರ, ಕೇವಲ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮಾತ್ರ ನಮ್ಮ ಆರ್ಥಿಕ ಸಮಸ್ಯೆಯನ್ನ ನಿವಾರಣೆ ಮಾಡ್ತಾವ ಅಂತ ಹೇಳಿದ್ರೆ ಸಾಧ್ಯ ಆಗ್ಲಿಕ್ಕಿಲ್ಲ. ಈ ರೀತಿ ಸಹಕಾರಿ ಸಂಸ್ಥೆಗಳನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರ ಯಾರು ಉಳ್ಳವರು ಅದಾರ ಅವರಲ್ಲಿ ಡಿಪಾಸಿಟ್ ಮಾಡಬೇಕು, ಯಾರಿಗೆ ಅಗತ್ಯ ಅದ ಅವ್ರಿಗೆ ಸಾಲ ಕೊಡಬೇಕು, ಯಾರು ಸಣ್ಣ ಸಣ್ಣ ವ್ಯಾಪಾರಿಗಳದಾರ ಅವ್ರು ಪಿಗ್ಮಿ ತುಂಬಬೇಕು, ಮತ್ತು ಯಾರು ತಿಂಗಳಿಗೊಮ್ಮೆ ತುಂಬ್ತಾರ, ತಿಂಗಳಿಗೆ ಒಂದ್ಸಲ ಅವ್ರ ಪಗಾರ ಇರ್ತದ, ಅವ್ರಿಗೆ ಒಂದು ಸ್ಕೀಮ್ ಮಾಡುವಂತದ್ದು. ಗ್ರಾಮೀಣ ಪ್ರದೇಶದ ಮಹಿಳೆಯರು ಸ್ವಸಹಾಯ ಸಂಘಗಳನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರ ಅವರು ಕೂಡ ಆರ್ಥಿಕವಾಗಿ ಮುಂದೆ ಬರಬೇಕು. ಈ ರೀತಿ ಹಲವಾರು ಯೋಜನೆಗಳನ್ನ ಹಾಕೊಂಡು ಇವತ್ತು ಅನೇಕ ನಮ್ಮ ಬಹುಶಃ ಮೂಡಲಗಿ ಸಹಕಾರಿ ನಗರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ಆ ರೀತಿಯಾದಂತ ಒಂದು ಸುಮಾರು 100-120 ಸಂಸ್ಥೆ ಒಂದ ಊರಾಗದಾವ. ನಮ್ಮ ಊರಾಗ ಒಂದು 20-30 ಸಂಸ್ಥೆ ಆಗಿರ್ಬೇಕು. ಹೀಗಾಗಿ ನಾನು ಏನ್ ಹೇಳಲಿಕ್ಕೆ ಹೊಂಟೀನಿ ಅಂದ್ರ, ಒಂದು ಸಹಕಾರಿ ಸಂಸ್ಥೆಯನ್ನ ಎಲ್ಲರೂ ಸೇರಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ನಮ್ಮೆಲ್ಲ ಗ್ರಾಹಕರಿಗೆ ಮತ್ತು ನಮ್ಮ ಸದಸ್ಯರಿಗೆ. ಬಹಳ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಸುಮಾರು ಒಂದು 100 ಕೋಟಿ ರೂಪಾಯಿಯಷ್ಟು ಠೇವಣಿ ಇಟ್ಟು ನಮ್ಮೊಂದಿಗೆ ವ್ಯವಹಾರ ಮಾಡಿದ್ರಿಂದ ಇವತ್ತು ನಾವು ಕಳೆದ ವರ್ಷದಲ್ಲಿ 405 ಕೋಟಿ ರೂಪಾಯಿ ವ್ಯವಹಾರವನ್ನು ಮಾಡಿದ್ದೀವಿ ಗ್ರಾಮೀಣ ಪ್ರದೇಶದೊಳಗೆ. ಹೀಗಾಗಿ ಈ ಸಂಸ್ಥೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ವಿಶ್ವಾಸದಿಂದ ಮುಂದೆ ಬರ್ತಾ ಇದೆ. ಇವತ್ತು ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟೋದ್ರ ಮುಖಾಂತರ ಮತ್ತು 4 ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶಕ್ಕೆ ಹೋಗಿಲ್ಲ ನಾವಿನ್ನೂ, ಯಾದವಾಡ, ಬೆಟಗೇರಿ, ಘಟಪ್ರಭಾ, ಕಲ್ಲೋಳಿ ಈ ತರ 4 ಕಡೆ ನಾವು ಬ್ರಾಂಚ್ ಅನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರ ಯಾವ ಕೃಷಿ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಸಣ್ಣ ಸಣ್ಣ ಉದ್ಯೋಗ ಇರ್ಬೋದು, ಅವೆಲ್ಲರಿಗೂ ಸಾಲದ ಸೌಲಭ್ಯವನ್ನು ಕೊಡ್ತಾ ಮತ್ತೆ ಯಾರ್ಯಾರು ದುಡ್ಡನ್ನು ಉಳಿತಾಯ ಮಾಡ್ತಾರ ಅವರೆಲ್ಲರನ್ನೂ ಕೂಡ ನಮ್ಮ ವಿಶ್ವಾಸ ತೆಗೆದುಕೊಳ್ತಾ ಈ ಸಂಸ್ಥೆಯನ್ನ ಬೆಳೆಸುವಂತ ಕೆಲಸ ನಾವು ಮಾಡಿದೀವಿ. ಇನ್ನು ಮುಂದೆ ನಾವು ಬಹುಶಃ ಒಂದು ಸ್ಪರ್ಧಾತ್ಮಕ ಯುಗ ಇದು. ಆ ಸ್ಪರ್ಧಾತ್ಮಕ ಹೋಗ್ಬೇಕಂತಂದ್ರ ಅಪ್ಡೇಟ್ ಆಗ್ಬೇಕಾಗ್ತದೆ ಕಾಲ ಕಾಲ. ಹೀಗಾಗಿ ಅಪ್ಡೇಟ್ ಅನ್ನ ಇವತ್ತು ನಾವು ಮಾಡ್ಕೊಂಡಿದೀವಿ. ಬರುವಂತ ದಿನಗಳಲ್ಲಿ ಕೂಡ ನಮ್ಮ ಗ್ರಾಹಕರು ಇನ್ನೂ ಹೆಚ್ಚು ನಮ್ಮ ಮೇಲೆ ವಿಶ್ವಾಸ ಇಟ್ಟು ವ್ಯವಹಾರವನ್ನು ಮಾಡಿದ್ರ ನಿಮ್ಮದೇ ಸಂಸ್ಥೆ, ನಿಮ್ಮದೇ ದುಡ್ಡು, ನಿಮ್ಮದೇ ಸಂಸ್ಥೆ ಒಂದು ಮುಂದೆ ಬರ್ಲಿಕ್ಕೆ ಅವಕಾಶ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಹಕಾರಿ ಕ್ಷೇತ್ರ ಬಹಳ ಇವತ್ತು ಅನೇಕ ಸಹಕಾರಿ ಸಂಸ್ಥೆಗಳು ಮುಳುಗಿ ಹೋಗೋದನ್ನು ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಅಂದ್ರೆ ಬಿಗಿಯಾದ ಆಡಳಿತ ಮಂಡಳಿ ಇರಲಿಲ್ಲ ಅಂದ್ರ, ಅಥವಾ ಯಾವರಾದ್ರೂ ನಮ್ಮ ನೌಕರ ವರ್ಗದವರು ವ್ಯತ್ಯಾಸ ಮಾಡಿದ್ರಂದ್ರ ಉಳಿದಂತ ಎಲ್ಲಾ ಸಹಕಾರಿ ಸಂಸ್ಥೆಗೂ ಕೂಡ ಜನ ಪ್ರಶ್ನೆ ಮಾಡುವಂತದ್ದಾಗ್ತದೆ. ಹೀಗಾಗಿ ಆ ವಿಶ್ವಾಸನ ಉಳಿಸ್ಕೊಂಡು ಹೋಗುವಂತದ್ದು ಕೂಡ ಒಂದು ಸವಾಲನ್ನದ. ಆ ಸವಾಲಿಗೆ ನೀವೆಲ್ಲರೂ ಕೂಡ ಕೈ ಜೋಡಿಸೋದ್ರ ಮುಖಾಂತರ ನಮಗೆ ಶಕ್ತಿಯನ್ನು ತುಂಬಬೇಕು. ಮತ್ತು ಇಲ್ಲಿವರೆಗೆ ನಾವು ಎ ಗ್ರೇಡ್ ಇದ್ದೀವಿ, 100ಕ್ಕೆ 100% ನಮ್ದು ವಸೂಲಿ ಇದೆ. ಯಾರೇ ಡಿಪಾಸಿಟ್ ಬಂದ್ರು ತಕ್ಷಣ ಕೇಳಿದ ತಕ್ಷಣ ಹಣವನ್ನು ವಾಪಸ್ ಕೊಡುವಂತ ವ್ಯವಸ್ಥೆಯನ್ನ ಇಲ್ಲಿವರೆಗೆ ನಾವು ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಇನ್ನು ಲಾಕರ್ ಸಿಸ್ಟಮ್ ಇರೋದ್ರಿಂದ ಜಾಸ್ತಿ ತಮ್ಮ ಹಣಕಾಸಿನ ವ್ಯವಹಾರಗಳನ್ನ, ಆಭರಣಗಳನ್ನ ಅಲ್ಲಿ ಇಡ್ಲಿಕ್ಕೂ ಕೂಡ ಒಂದು ವ್ಯವಸ್ಥೆ ಅದ. ಅದರ ಸದುಪಯೋಗನ ತಾವೆಲ್ಲ ತಗೊಳ್ಬೇಕು. ಮುಂದಿನ ದಿವಸದಲ್ಲಿ ಸಾಧ್ಯ ಇದ್ರೆ ATM ಮಾಡಿಕೊಡುವಂತದ್ದು, ಇನ್ನೂ ಅನೇಕ ವ್ಯವಸ್ಥೆಗಳನ್ನು ಮಾಡುವಂತದ್ದು ನಾವು ಮಾಡಿದೀವಿ. ಕಳೆದ ವರ್ಷ ನಮ್ಮ ಡಿವಿಡೆಂಡು 20% ಡಿವಿಡೆಂಡ್ ಕೊಡೋದ್ರ ಮುಖಾಂತರ ಅಲ್ಲಿಯೂ ಕೂಡ ನಾವು ಮೈಲುಗಲ್ಲನ್ನು ಸಾಧಿಸಿದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ರೈತನ ಬದುಕಿಗೆ ನೆರವಾಗುವಂತ, ಕೃಷಿ ಕೂಲಿಕಾರರ ನೆರವಿಗೆ ಆಸರೆ ಆಗ್ತಕ್ಕಂಥ ಮತ್ತು ಸಣ್ಣ ಸಣ್ಣ ಉದ್ಯಮಗಳಿಗೆ ನಾವು ಆಸರೆ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ, ಅದಕ್ಕೆ ಶಕ್ತಿಯನ್ನು ಕೊಡ್ರಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನಾನು ಬಹಳಷ್ಟು ಅನೇಕ ಅತಿಥಿ ಅಭ್ಯರ್ಥರನ್ನು ಆಹ್ವಾನ ಮಾಡಿದಾಗ ಅವರೆಲ್ಲರೂ ನಮ್ಮ ಗ್ರಾಮದ ಮೇಲೆ, ನಮ್ಮ ಸಂಸ್ಥೆಯ ಮೇಲೆ, ನನ್ನ ಮೇಲೆ ವಿಶ್ವಾಸ ಇಟ್ಟು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರಿಂದ ಅವರೆಲ್ಲರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ಅದರಲ್ಲೂ ವಿಶೇಷವಾಗಿ ಪರಮ ಪೂಜ್ಯ ಕನೇರಿ ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿಯವರು ರೈತನ ಬದುಕಿಗೆ ಏನಾದರೂ ಒಂದು ಒಳ್ಳೆಯ ವಿಷಯವನ್ನ ಕೊಡ್ಬೇಕಂದ್ರ ಪೂಜ್ಯ ಸ್ವಾಮೀಜಿಯವರು ಕೊಟ್ಟೆ ಕೊಡ್ತಾರೆ. ಹೀಗಾಗಿ ಅಂತ ಮಹಾತ್ಮರು ಕೂಡ ನಮ್ಮೊಂದಿಗಿದ್ದಾರೆ. ಇವತ್ತು ಕೇಂದ್ರದ ಗ್ರಾಹಕ ವ್ಯವಹಾರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಬಹಳ ಒತ್ತಡದ ನಡುವೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ದಾರೆ. ಅವ್ರ ಪ್ರೀತಿ ವಿಶ್ವಾಸ ಹೆಂಗಂದ್ರೆ ಒಂದೇನ್ ಕಮಿಟ್ಮೆಂಟ್ ಅಂದ್ರೆ ಒಪ್ಕೊಂಡ್ರಂದ್ರೆ ಬೇಕಾದಷ್ಟು ತ್ರಾಸಾಗಲಿ ಬಂದು ಭಾಗವಹಿಸುವಂತ ಕೆಲಸ ಅವ್ರು ಮಾಡೇ ಮಾಡ್ತಾರೆ. ಇವತ್ತು ಅವ್ರು ವಾಪಸ್ ಹೋಗ್ಬೇಕಾಗ್ಯದ. ಹೀಗಾಗಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಅವರು ಮಾತನಾಡಿದ ನಂತರ ಇನ್ನೂ ಅನೇಕ ಜನ ಮಾತನಾಡೋರ್ದಾರೆ. ಪೂಜ್ಯ ಸ್ವಾಮೀಜಿಯವರು ಮಾತನಾಡೋರ್ದಾರ ಮತ್ತು ನಮ್ಮ ಜಿಲ್ಲೆಯ ಹಿರಿಯ ಸಹಕಾರಿ ಧುರೀಣರು, ಇತ್ತೀಚೆಗೆ ಹುಕ್ಕೇರಿ ವಿದ್ಯುತ್ ಸಂಘದಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸತಕ್ಕಂಥ ರಮೇಶ್ ಶೆಟ್ಟಿ ಅವರು.
ಮಾತಾಡೋರಿದಾರ.
ಚೇರ್ ತಗೋರಿ.
ಸಹಕಾರಿ ಸಂಸ್ಥೆಯನ್ನ ಕಟ್ಟೋದ್ರ ಮುಖಾಂತರ ಜಿಲ್ಲೆಗೆ ಮಾದರಿಯಾಗಿರ್ತಕ್ಕಂಥ ಸಮ DCC ಬ್ಯಾಂಕಿಗೆ ಸಮಸಮಾಗಿ ಬೆಳೆಸಿರ್ತಕ್ಕಂಥ ನಮ್ಮ ಜೊಲ್ಲೆ ಅವರು ಕೂಡ ನಮ್ಮ ಜೊತೆಗಿದ್ದಾರೆ.
ಇಲ್ಲ ಇಲ್ಲ,
ಅವರೆಲ್ಲರೂ ಮಾತಾಡೋರಿದ್ದಾರೆ. ಹೀಗಾಗಿ ಅವರೆಲ್ಲರ ಮಾತುಗಳನ್ನು ತಾವು ಕೇಳ್ಕೋಬೇಕು, ಸಹಕಾರಿ ಚಳವಳಿಯನ್ನ ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮೆಲ್ಲರೂ ವಿನಂತಿಯನ್ನು ಮಾಡಿ ತಾವೆಲ್ಲ ಭಾಗವಹಿಸಿದ್ದಕ್ಕಾಗಿ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ನಮಸ್ಕಾರ.
ಕೇವಲ 1.5 ವರ್ಷಗಳಲ್ಲಿ ತನ್ನ ಬೆಳ್ಳಿ ಮಹೋತ್ಸವವನ್ನು ಆಚರಿಸಿಕೊಳ್ಳಿರುವಂತಹ ಶ್ರೀ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಲ್ಲೋಳಿಯ ಸ್ಥಾಪಕ ಅಧ್ಯಕ್ಷರಾದಂತಹ ಈರಣ್ಣ ಕಡಾಡಿಯವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದ ಸಮರ್ಪಣೆ ಮಾಡ್ತಾ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತಹ ಹಾಗೆ ನೂತನವಾದಂತಹ ಪ್ರಧಾನ ಕಚೇರಿ ಕಟ್ಟಡವನ್ನ ಹೌದಾ ಪರಮಪೂಜ್ಯ ಜಗದ್ಗುರು ಶ್ರೀ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಕಾಡಸಿದ್ದೇಶ್ವರ ಶ್ರೀಮಠ ಕನೇರಿ ಕೊಲ್ಲಾಪುರ ಜಗದ್ಗುರು ಮಹಾಸನ್ನಿಧಿಯವರು ತುರ್ತು ಕೆಲಸದ ನಿಮಿತ್ತ ತೆರಳಬೇಕಾಗಿರೋದ್ರಿಂದ ಪರಮ ಪೂಜ್ಯರಿಗೆ ಎಲ್ಲ ಅತಿಥಿಗಳು ಕೂಡ ಮೊದಲಿಗೆ ಅವರಿಗೆ ಆಶೀರ್ವಚನವನ್ನು ನೀಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ಇರ್ಲಿ, ಎಲ್ಲ ಒಂದೊಂದು ಫೋಟೋ ಹೊಡಿಬೇಕು ನಾವು. ಲೈವ್ ಐತೆ.
ಪರಮ ಪೂಜ್ಯರು ನಮಗೆಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಬೇಕಂತೇಳಿ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಅಸಿತಗಿರಿ ಸಮಂಶಾತ್ ಕಜ್ಜಲಂ ಸಿಂಧುಪಾತ್ರೆ ಸುರತರುವರ ಶಾಖಾ ಲೇಖನಿ ಪತ್ರಮುರ್ವಿ ಲಿಖತಿ ಯದಿ ಗೃಹೀತ್ವಾ ಶಾರದಾ ಸರ್ವಕಾಲಂ ತದಪಿ ತವ ಗುಣಾನಾಂ ಈಶ ಪಾರಂ ನ ಯಾತಿ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಮಹಾಲಕ್ಷ್ಮೀ ಸೌಹಾರ್ದ ಸಹಕಾರಿ ಸಂಘದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ಉಪಸ್ಥಿತರಾಗಿ ಉದ್ಘಾಟನೆಯನ್ನು ನೆರವೇರಿಸಿದಂಥ ಕೇಂದ್ರದ ಸಚಿವರು, ಅತ್ಯಂತ ಸರಳ ಸಜ್ಜನಿಕೆಯ ಹೃದಯವಂತರು, ಸಾಮಾನ್ಯರನ್ನು ಯಾವಾಗಲೂ ಅಪ್ಪಿಕೊಳ್ಳುವಂಥವರು, ಒಪ್ಪಿಕೊಳ್ಳುವಂಥವರು ಆದಂಥ ಪ್ರಹ್ಲಾದ್ ಜೋಶಿಯವರಿಗೂ, ಈ ಸಂಸ್ಥೆಯ ಅಧ್ಯಕ್ಷರು ಮತ್ತು ಸಂಸ್ಥಾಪಕರು ಆದಂಥ ಮತ್ತು ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿಯವರಿಗೂ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಹಿರಿಯರಲ್ಲಿಯೂ ತಮ್ಮೆಲ್ಲರಲ್ಲಿಯೂ ಅನಂತ ವಂದನೆಗಳು. ತಾವೆಲ್ಲ ಈ ಮಹಾಲಕ್ಷ್ಮಿ
ಇಲ್ಲ.
ಸೌಹಾರ್ದ ಸಹಕಾರಿ ಸಂಸ್ಥೆ 20-23 ವರ್ಷಗಳ ಹಿಂದೆ ಜನ್ಮ ತಾಳಿ ಯುವಾವಸ್ಥೆಗೆ ತಲುಪ್ತಾ ಇದೆ.
ಲೈವ್ ಅಂದ್ರೆ ಮತ್ತೆ ಯಾವಾಗ ಇದು ಮಾಡ್ಬೇಕು?
ಆ ಸಂದರ್ಭದಲ್ಲಿ 20-22 ವರ್ಷ ಅಂದ್ರೆ ಒಂದು ಯುವಾವಸ್ಥೆಯನ್ನು ಮುಟ್ತಾ ಇದೆ. ದೇಶವನ್ನು ಮುನ್ನಡೆಸುವಲ್ಲಿ ಹಣದ ಪಾತ್ರ ಬಹಳ ದೊಡ್ಡದು. ಎಲ್ಲ ನಾಟಕ ಮಾಡಕ್ಕೆ ಬರ್ತೈತಿ, ರೊಕ್ಕದ ನಾಟಕ ಮಾಡಕ್ಕೆ ಬರುವುದಿಲ್ಲ ಅಂತ ವ್ಯವಹಾರದೊಳಗೊಂದು ಗಾದಿ ಮಾತೈತಿ. ರೊಕ್ಕ ಏನು ಮಾಡಂಗಿಲ್ಲ ಅಂತೀರಿ ನೀವು, ಎಲ್ಲನೂ ಮಾಡಿಸ್ತೈತಿ. ಹೌದಿದ್ದದ್ದನ್ನು ಅಲ್ಲಿ ಮಾಡ್ತೈತಿ, ಅಲ್ಲಿದ್ದದ್ದನ್ನು ಹೌದು ಮಾಡ್ತೈತಿ, ಕೆಳಗಿದ್ದವನ್ ಮ್ಯಾಗ ತಗೊಂಡು ಹೋಗ್ತೈತಿ, ಮ್ಯಾಗಿದ್ದವನ್ ತೆಳಗ ನುಗ್ಗಿಸ್ತೈತಿ. ರೊಕ್ಕ ಹುಚ್ಚರ್ನ ಶಾಣ್ಯಾರನ್ನ ಮಾಡ್ತೈತಿ, ಶಾಣ್ಯಾರನ್ನ ಹುಚ್ಚರ್ನ ಮಾಡ್ತೈತಿ. ರೊಕ್ಕ ತಾ ಏನೂ ಮಾಡೋದಿಲ್ಲ, ಹೋಗಿ ಮಗ್ಗಲ್ ಕುಂತು ಅಂತಂದ್ರೆ ಯಾರ ಮಗ್ಗಲ್ ಕುಂದಿರ್ತೈತೆ ಅವರನ್ನ ಪ್ರಭಾವಿತರನ್ನಾಗಿ ಮಾಡ್ತೈತೆ. ರೊಕ್ಕ ಯಾರು ಕೂಡ ಮಾತಾಡೋದಿಲ್ಲ, ಆದ್ರೆ ಸಿಕ್ಕಾಪಟ್ಟೆ ಮಾತಾಡಕ್ ಹಸ್ತೈತೆ. ಅದು ಬಂತು ಒಳಗಂತಂತಂದ್ರೆ ಕಂಟ್ರೋಲ ಉಳಿಯಂಗಿಲ್ಲ. ರೊಕ್ಕ ಪಕ್ಕದಾಗ ಬಂದು ಕುಂತು ಅಂತಂದ್ರ ನಿದ್ದಿನ ಮಾಡಿಕೊಡಂಗಿಲ್ಲ. ಅದು ಬಂದು ಮನ್ಯಾಗ ಕಪಾಟದಾಗ ಕುಂತಿರ್ತೈತಿ, ಇದಕ್ಕ ನಿದ್ದೆ ಬರೋದಿಲ್ಲ, ರೊಕ್ಕ ಆರಾಮಾಗೆ ಮಲ್ಕೊಂಡಿರ್ತೈತಿ. ಎಲ್ಲಿ ತುಡುಗರು ಬರ್ತಾರೋ, ಬಾಗಲ ಮುರಿಯವ್ರು ಬರ್ತಾರೋ, ಬೀಗರ್ ಬಿದ್ದರ್ ಬಂದ ಸಹಿತ ಸಂಶಯ ತಗೊಳಕ್ ಶುರು ಮಾಡ್ತೈತಿ. ಇವ್ ಏನ ಕೇಳಾಕ ಬಂದಾನ ಅನ್ನಿಸ್ತೈತಿ. ಇವಂದೇನ್ ತಪ್ಪಲ್ಲದು, ಅದು ಏನ್ ಕುಂತೈತಲ್ಲಿ ಇವನ್ ಮಗ್ಗಲ್ ಬಂದ ಅದ್ರದ್ದದು. ಆದ್ರೆ ಅದು ಮಾತ್ರ ಯಾರು ಕೂಡ ಜಗಳಾಡಂಗಿಲ್ಲ, ಇವನ್ ಎಲ್ಲದಕ್ಕೂ ಹಚ್ಚಿರ್ತೈತಿ. ಬಹಳ ದೊಡ್ಡ ಈಗ ಅಂತಲ್ಲ, ಯಶಾಸ್ತಿ ವಿತ್ತಸ್ಸ ನರಕುಲೀನಃ ಸಪಂಡಿತ ಸಗುಣಜ್ಞ. ಯಾರ ಹತ್ರ ಸಂಪತ್ತು ಇರ್ತೈತಿ, ಹಣ ಇರ್ತೈತಿ, ಅವನೇ ದೊಡ್ಡ ಕುಲದವಂತ, ಅವನೇ ಗುಣವಂತಂತ. ಅವಾಗೇನೂ ಮಾತಾಡಕ್ ಬರ್ಲಿಲ್ಲ ಅಂದ್ರು ಏ ದೊಡ್ಡ ಪಂಡಿತ್ರಿ ಅವ ಅಂತ ಅಂತಾರಂತ, ರೊಕ್ಕ ಭಾಳ ಇತ್ತಂತಂದ್ರ.
ಸರ್ವೇ ಗುಣಾಃ ಕಾಂಚನಮಾಶ್ರಯಂತಿ. ಈ ಜಗತ್ತಿನಾಗ ಎಲ್ಲ ಗುಣಗಳು ಕಾಂಚನವನ್ನ ಆಶ್ರಯ ಮಾಡಿಕೊಂಡದಾವಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಬರೆಯುವಾಗ democracy is the government of the people, by the people and for the people ಅಂತ ಬರೆದಿದ್ರು. ಪ್ರಜಾಪ್ರಭುತ್ವ ಅಂದ್ರ ಜನರ, ಜನರಿಂದ, ಜನರಿಗಾಗಿ ನಡೆಸಲ್ಪಡುವ ಸರ್ಕಾರ ಅಂತಿತ್ತು. ಈ ಸದ್ದು ನೋಡಿದ್ರ ಹಣದಿಂದ, ಹಣಕ್ಕಾಗಿ ಬಿಟ್ರೇನು ಇಲ್ಲ ರೀ. ಅಷ್ಟು ಮಹತ್ವ ಪಡ್ಕೊಂತು. ದುಡ್ಡಿತ್ತಂದ್ರೆ ಶರೀಫ್ ಸಾಹೇಬ್ರು ಹೇಳಿದ್ರು, ದುಡ್ಡಿನ ಬಡ್ಡಿ ದೊಡ್ಡದಿರುವ ತನ ದೊಡ್ಡಪ್ಪ ನಮ್ಮವ ಎನ್ನುವರು, ದುಡ್ಡಿನ ಬಡ್ಡಿ ತೀರಿದ ಬಳಿಕ ದಡ್ಡ ಸುಳಿವಿ ಮಗ ಎನ್ನುವರು. ಶರೀಫ್ರು ಹೇಳಿದ್ರು. ರೊಕ್ಕ ಏನ್ ಮಾಡೋದು, ಹುಚ್ಚ ಹಿಡಿಸ್ತೈತಂತ ರೊಕ್ಕ. ಅದು ಇರ್ಲಿಕ್ಕೆ ಏನು ಒಂದು ಕಾಲಿತ್ತಪ್ಪ. ಋಷಿಗಳು ಹೇಳ್ತಿದ್ರು, ತೇನ ವಿನಃ ತೃಣಮಪಿ ನ ಚಲತಿ. ಭಗವಂತ ಇರ್ಲಿಲ್ಲ ಅಂದ್ರೆ ಒಂದು ಕಡ್ಡಿನೂ ಒಳಗಾಡಂಗಿಲ್ಲ ಅಂತ ಹೇಳ್ತಿದ್ರು. ಈಗ ಅದು ಇರ್ಲಿಲ್ಲ ಅಂದ್ರೆ ಯಾರು ಒಳಗಾಡಂಗಿಲ್ಲ, ಏನು ಆ ಫೈಲ್ಗಳು ಅಳಗಾಡಂಗಿಲ್ಲ. ಹಣ ಬಹಳ ಮಹತ್ವ ಪಡೀತು. ಆದ್ರೆ ಒಂದು ಮಾತನ್ನ ನಾವು ನೆನಪಿನಾಗ ಇಟ್ಕೋಬೇಕು, ಹಣ ಎಷ್ಟೇ ನಮ್ಮ ಹತ್ರ ಇದ್ರೂ ಸಹಿತ ನಮ್ಮ ಜೀವನಕ್ಕೆ ಸಾಧನೆಯೇ ಹೊರತು ಅದು ಸಾಧ್ಯ ಎಂದು ಆಗಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಹಣ ಎಷ್ಟೇ ಮಹತ್ವ ಪಡೆದುಕೊಂಡ್ರೂ ಸಹಿತ ದೇವರಿಗಿಂತ ಈ ಸದ್ ರೊಕ್ಕ ಏನು ಕಡಿಮೆ ಅಲ್ಲ, ದೇವ್ರಿಗಿಂತ ರೊಕ್ಕ ಏನು ಕಡಿಮೆ ಆಗೋದಿಲ್ಲ. ಆದ್ರೆ ಏನು ಕೊಟ್ಟರು ದೇವರಾಗಕ್ ಬರುವುದಿಲ್ಲ, ಹಣಕ್ಕೆ ದೇವರಾಗಕ್ ಬರುವುದಿಲ್ಲ. ಹಣ ಇರಲಿಲ್ಲ ಅಂದ್ರೆ ಮನುಷ್ಯ ಹೆಣ ಆಗ್ತಾನಂತ, ಹೆಣ ಆಗ್ತಾನೆ. ಅರ್ಥ ಜೀವನಕ್ಕೆ ಬರ್ಬೇಕಾಗಿದ್ರ ನಮ್ಮ ಹತ್ರ ಅರ್ಥ ಇರಬೇಕು ಅಂತ. ಅದು ಯಾವುದು ಅಂತಂದ್ರೆ ಅರ್ಥ ನಮ್ಮ ಮನೆಯೊಳಗಿದ್ದಂಥ ಕಾಳು ಕಡಿಗಳು ಸಹಿತ ಹಣನೇ. ನಮ್ಮ ಭೂಮಿನೂ ಒಂದು ಹಣ, ಭೂಧನ ಅಂತ ಕರಿತೀವಿ, ಧನ ಧಾನ್ಯ ಅಂತ ಕರಿತೀವಿ, ಸುವರ್ಣನೂ ಧನನೇ. ಅಷ್ಟೇ ಅಲ್ಲ, ನಮ್ಮ ಬುದ್ಧಿ ಅಂತ ಏನೈತಲ್ಲ ಅದು ಸಹಿತ ರೊಕ್ಕನ. ಯಾಕಂದ್ರೆ ಅದನ್ನ ರೊಕ್ಕದೊಳಗೆ ಕನ್ವರ್ಟ್ ಮಾಡಕ್ ಬರ್ತೈತೆ. ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಅಂತೀವಿ, ಅದನ್ನು ಸಹಿತ ಧನದೊಳಗೆ ಕನ್ವರ್ಟ್ ಮಾಡಕ್ ಬರ್ತೈತೆ. ಅಷ್ಟೇ ಅಲ್ಲ, ಬಹಳ ಪ್ರಕಾರದ ಧನ ನಮ್ಮ ದೇಶದೊಳಗೆ ಐತಿ, ನಮ್ಮೊಳಗೂ ಐತಿ. ಅದನ್ನು ಎಷ್ಟು ಚಂದ ಬಳಸ್ಕೊಂಡು ಹೋಗ್ತೀವಿ ಅಷ್ಟು ಒಳ್ಳೆಯ ಸುಖ ಸಮೃದ್ಧಿ ನೆಮ್ಮದಿಯನ್ನು ನಮಗೆ ಕೊಡ್ತೈತಿ. ಆದ್ರೆ ಈ ಹಣದ ವೈಶಿಷ್ಟ್ಯ ಏನು ಅಂದ್ರೆ, ಇದನ್ನು ಯಾವಾಗಲೂ ನಡ್ಸ್ಕೊಂತ ಅದಕ್ಕೊಂದು ಹೆಸರೈತಿ, ಕಾಯಿನ್ ಅಂತಾರ ಅದಕ್ಕೆ, ಅಥವಾ ಚಲಾವಣೆ ಅಂತ ಕನ್ನಡದಾಗ ಕರೀತಾರೆ. ಅದು ಯಾವಾಗಲೂ ನಡ್ಕೋತಾನೆ ಇರ್ಬೇಕಂತ. ನಮ್ಮಲ್ಲಿ ಹಿಂದೆ ಋಷಿಮುನಿಗಳು ಸಹಿತ ಹೇಳಿದ್ರು, ಲಕ್ಷ್ಮಿ ಸ್ಥಿರಾನ ಭವತಿ ಇಹ ಕಿಮತ್ರ ಚಿತ್ರಂ. ಲಕ್ಷ್ಮಿ ಒಂದೇ ಕಡೆ ನಿಂದಿರಬಾರ್ದಂತ. ಒಂದೇ ಕಡೆ ನಿಂತು ಅಂತಂದ್ರ ಬಹಳ ಮಂದಿ ಬಾಯೊಳಗಿನ ತುತ್ತು ಕಸ್ಕೋತೈತಂತ, ಬಹಳ ಮಂದಿ ಕೈಯೊಳಗಿನ ಕೆಲಸ ಕಸ್ಕೋತೈತಂತ, ದೇಶದ ಅಭಿವೃದ್ಧಿಯನ್ನೇ ಕುಂಠಿತಗೊಳಿಸ್ತೈತಂತ. ಆ ಹಣ ಯಾವಾಗಲೂ ಬರ್ತಿರ್ಬೇಕು, ಹೋಗ್ತಿರ್ಬೇಕಂತ. ಎಲ್ಲಿ ಸಂಗ್ರಹ ಆಗ್ಬಾರ್ದು ಅಂತ, ಹಣ ಸಂಗ್ರಹ ಆಗ್ಬಾರ್ದು. ಸಂಗ್ರಹ ಆಗಿ ನಿಂತು ಅಂತಂದ್ರ ಕೆಡ್ಲಾಕ್ ಶುರು ಆಗ್ತದೆ. ಯಾಕಂದ್ರೆ ನಾವು ಯಾರೇ ಶ್ರೀಮಂತರಾಗೋಣ ಬಡವರಾಗೋಣ, ರಿಸರ್ವ್ ಬ್ಯಾಂಕ್ ಬಿಡುಗಡೆ ಮಾಡೈತೆ 1,000 ರೂಪಾಯಿ 10 ಮಂದಿಗೆ ಅಂದ್ರೆ ಎಲ್ಲರಿಗೂ 100-100 ರೂಪಾಯಿ ಕೊಟ್ಟಾರ ಅಂತ ತಿಳ್ಕೊರಿ. ಅದ್ರಾಗ ಒಬ್ಬ ಶ್ರೀಮಂತ ಆಗ್ಯಾನ, ಇದ್ರ ಅರ್ಥ ಏನು? ಯಾರ ಇಬ್ಬರು ಬಡವರಾಗ್ಯಾರ ಅಂತ. ಅವ್ರ ರೊಕ್ಕನ ಇವ್ರ ಹತ್ರ ಹೋಗ್ಬೇಕಲ್ಲ. 100 ರೂಪಾಯಿದಾಗ 10 ಮಂದಿ ಕೊಟ್ಟಾರ 100-100 ರೂಪಾಯಿ, ಒಬ್ಬ 400 ರೂಪಾಯಿ ಅದಾವ, ಮತ್ತೊಬ್ಬನ ಕಡೆ 500 ರೂಪಾಯಿ ಅದಾವ ಅಂದಾಗ ಯಾರ 4-6 ಮಂದಿ 100-100 ರೂಪಾಯಿ ಕಳ್ಕೊಂಡು ಬಡವರು ಆಗಿದ್ರನ ಮತ್ತೊಬ್ಬರಿಗೆ ಶ್ರೀಮಂತ ಆಗಾಕ್ ಬರ್ತೈತಿ. ಆದ್ರೆ ಆ ಹಣ ತಗೊಂಡದ್ದು ಒಂದೇ ಕಡೆ ನಿಂತು ಅಂದ್ರೆ ಅವ್ರು ಎಂದೂ ಮ್ಯಾಗ ಬರಕ್ ಸಾಧ್ಯ ಇಲ್ಲ. ಅದು ಮತ್ತೆ ಹೊಳ್ಳಿ ತಿರುಗಿ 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 ಸಮಾಜದ ಕಡೆ ಬರ್ತಿರ್ಬೇಕಂತ. ಅದಕ್ಕೆ ನಮ್ಮ ಹಿರಿಯರು ಋಷಿಮುನಿಗಳ ಕಾಲದಲ್ಲಿ ರಾಜ ಮಹಾರಾಜರು ಹಣ ಅತಿಯಾಗಿ ಸಂಗ್ರಹ ಆಯಿತು ಅಂದ್ರೆ 3 ವರ್ಷಕ್ಕೂ ಒಂದು ಸಾರಿ ಕನಿಷ್ಠ ಒಂದು ದೊಡ್ಡ ಯಜ್ಞವನ್ನು ಮಾಡ್ತಿದ್ರು. ಯಜ್ಞ ಮಾಡಿ ಸಂಗ್ರಹಿತವಾದಂಥ ಹಣವನ್ನು ಮರಳಿ ಸಮಾಜಕ್ಕೆ ಕೊಟ್ಬಿಡ್ತಿದ್ರು.